ಕೊಲೆ ಮಾಡಿ ಅಪಘಾತ ಅಂತ ಬಿಂಬಿಸಿದ ಅನ್ನಭಾಗ್ಯ ಪಡಿತರ ಅಕ್ಕಿ ಕಳ್ಳ ಕಿಂಗ್ ಪಿನ್ ಅಶ್ಫಾಕ್ ಮುಲ್ಲಾ. ದಿನಾಂಕ 8-10-2025ರಂದು ಪತ್ರಕರ್ತ ಬಸವರಾಜ್ ಖಾನಗೊಂಡ್ 40 ವರ್ಷ, ತಾಲೂಕಿನ ಮದರಖಂಡಿ ಗ್ರಾಮದ ಬಳಿ ನಡೆದಂಥ ರಸ್ತೆ ಅಪಘಾತದಲ್ಲಿ ಮೃತಪಟ್ಟು ಹಿಟ್ ಅಂಡ್ ರನ್ ಪ್ರಕರಣ ಕೂಡ ದಾಖಲಾಗಿತ್ತು. ತನಿಖೆಯ ಸಮಯದಲ್ಲಿ ಸಿಪಿಐ ಮಲ್ಲಪ್ಪ ಮಡ್ಡಿ ಮತ್ತು ಪಿಎಸ್ಐ ಗಂಗಾಧರ್ ಪೂಜೇರಿ ನೇತೃತ್ವದ ಪೊಲೀಸ್ ತಂಡ ಅಪಘಾತದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ತಾಂತ್ರಿಕ ಪುರಾವೆಗಳ ವಿಶ್ಲೇಷಣೆ ಮತ್ತು ಸ್ಥಳೀಯರ ವಿಚಾರಣೆಯಲ್ಲಿ ಆಕಸ್ಮಿಕ ಡಿಕ್ಕಿಗೆ ಹೊಂದಾಣಿಕೆಯಾಗದ ಇದ್ದಾಗ ತನಿಖಾ ತಂಡವು ಅಪಘಾತ ಪಡಿಸಿದಂಥ ವಾಹನವನ್ನು ಪತ್ತೆ ಹಚ್ಚಲು ಪ್ರಾರಂಭಿಸಿ ರಬಕವಿ ನಗರದ ಒಂದು ಬಾರ್ಪೇಟ್ ಗಲ್ಲಿಯ ಅಶ್ಫಾಕ್ ಸುಲೇಮಾನ್ ಮುಲ್ಲಾ 26 ವರ್ಷ ಈತನ ಅಶೋಕ್ ಲೈಲ್ಯಾಂಡ್ ವಾಹನ ಅಂತ ಗುರುತಿಸಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ವಾಹನವನ್ನು ವಶಪಡಿಸಿಕೊಂಡು ಆರೋಪಿತ ಅಶ್ಫಾಕ್ ಸುಲೇಮಾನ್ ಮುಲ್ಲಾ ಮತ್ತು ಆತನ ಸಹಚರರಾದ ನಂದೀಶ್ವರ ಮಹಾದೇವ್ ಪವಾಡಿ ಮತ್ತು ಮಹೇಶ್ ಶ್ರೀಶೈಲ್ ಪವಾಡಿರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಾಗ ಮದರ್ಖಂಡಿ ಗ್ರಾಮದ ಬಳಿ ಸ್ಕೂಟರ್ಗೆ ವಾಹನವನ್ನ ಡಿಕ್ಕಿ ಹೊಡೆದು ಬಸವರಾಜ್ ಖಾನ್ಗೊಂಡ್ ಅವರನ್ನ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಲಾಗಿದೆ ಅಂತ ಒಪ್ಪಿಕೊಂಡಿದ್ದಾರೆ. ಕೊಲೆ ಮಾಡಿ ಅಪಘಾತ ಅಂತ ಬಿಂಬಿಸಿದ ಖತರ್ನಾಕ್ ಗ್ಯಾಂಗ್ ಅನ್ನ ಜಮಖಂಡಿ ಪೊಲೀಸರು ಘಟನೆ ನಡೆದ 24 ಗಂಟೆಯಲ್ಲಿ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಆರೋಪಿತರು ಹಲವು ವರ್ಷಗಳಿಂದ ಅನ್ನಭಾಗ್ಯ ಪಡಿತರ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದೆ. ಸರ್ಕಾರಿ ಅನ್ನಭಾಗ್ಯ ಪಡಿತರ ಅಕ್ಕಿ ಸಂಗ್ರಹಿಸಿ ಮಾರಾಟ ಮಾಡುವ ಅಕ್ರಮ ವ್ಯವಹಾರವನ್ನ ಬಹಿರಂಗಪಡಿಸುವುದಾಗಿ ಬಸವರಾಜ್ ಬೆದರಿಕೆಯನ್ನ ಹಾಕುತ್ತಿದ್ದನು. ಆ ಬೆದರಿಕೆಯಿಂದಾಗಿ ಕೃತ್ಯ ಮಾಡಲಾಗಿದೆ ಅಂತ ಆರೋಪಿತ ಅಶ್ಫಾಕ್ ಮುಲ್ಲಾ ಒಪ್ಪಿಕೊಂಡಿದ್ದಾನೆ. ಜಿಲ್ಲಾ ಪೊಲೀಸ್ ಒಂದು ವರಿಷ್ಠಾಧಿಕಾರಿ ಸಿದ್ಧಾರ್ಥ ಗೋಯಲ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.